ಈ ಆಪೆಸಿಟಿ N X T plus ಬಂದು ನಿಮಗೆ two thirty C C engine ಬರುತ್ತೆ.
ಕೈ ಮುಗಿದು ಏರು, ಇದು ಕನ್ನಡದ ತೇರು.
ಪರ್ ಕೆ ಜಿಗೆ ಐವತ್ತು ಕಿಲೋಮೀಟರ್ ನೀವು ಆರಾಮ್ಸೆ ಓಡಿಸ್ಬೋದು.
ರೆಡಿ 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 ಎಲ್ಗೂ ರೆಡಿ, ಜನಗಳ ಸೇವೆಗೆ ನನ್ನ ಗಾಡಿ.
ಇದರಲ್ಲಿ ಒಂದು ಲಕ್ಷದ ಹದಿನೈದು ಸಾವಿರದಷ್ಟು ನೀವು ಹಣವನ್ನ ಉಳಿತಾಯ ಮಾಡ್ಬೋದು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಂದ್ರೆ ನಿಮ್ಗೆ ಒಂದೂವರೆ ಲಕ್ಷ ಚೇಂಜ್ಗೆ ನೀವು ಗಾಡಿನೇ ಪರ್ಚೇಸ್ ಮಾಡ್ದಂಗೆ ಆಗತ್ತೆ.
ಸೊ ಹಾಗಾದ್ರೆ ನಾವು ಈಗ ಬೆಂಗಳೂರಿಂದ ಮೈಸೂರು ಹೋಗಿ ಬರ್ಬೋದಾ?
ಏನ?
ಬ್ಯಾಡಪ್ಪ, ಕಷ್ಟ ಕಣಪ್ಪ.
ಮೈಸೂರಲ್ಲ ಸರ್, ಆರಾಮ್ಸೆ ನೀವು ತ್ರೀ ಹಂಡ್ರೆಡ್ ಕಿಲೋಮೀಟರ್ ಯಾವ ಊರಿಗೆ ಬೇಕಾದ್ರೂ ಹೋಗಿ ಬರ್ಬೋದು.
ಅಲ್ಟಿ.
ಕಾಂಪಿಟೇಟರ್ ಅಲ್ಲಿ ನೀವು ನೋಡ್ಬೋದು, ಕಸ್ಟಮರ್ ಬಂದು ಬ್ರೋಕರ್ ಹತ್ರ ಹೋಗ್ತಾರೆ, ಬ್ರೋಕರ್ ಇಂದ ಶೋರೂಮಿಗೆ ಹೋಗ್ತಾರೆ. ಸೊ ಅವಾಗ ನಿಮ್ಗೆ ಬ್ರೋಕರ್ ಹತ್ರ ಹೋದ್ಮೇಲೆ ಅವ್ರು ಸುಮ್ಮನೆ ಮಾಡೋದಿಲ್ಲ, ಯೂಶಲಿ ಹತ್ತರಿಂದ ಹದಿನೈದು ಸಾವಿರ ಚಾರ್ಜಸ್ ಮಾಡೇ ಮಾಡ್ತಾರೆ.
ಓಕೆ
ಏನಕ್ಕಂದ್ರೆ ನೀವು ಯೂಟ್ಯೂಬ್ ಇಂದ ಡೈರೆಕ್ಟ್ ಆಗಿ ಕಾಲ್ ಮಾಡಿ ಬರೋದ್ರಿಂದ ಆ ಬ್ರೋಕರೇಜ್ ಚಾರ್ಜಸ್ ಏನಿದೆ ಅದು ನಿಮ್ಗೆ ವಹಿಸೋದಿಲ್ಲ, ಅಂದ್ರೆ ನಿಮ್ಗೆ ಅದು ಬೆನಿಫಿಟ್ ಆಗತ್ತೆ,
ಓಕೆ, ಅಂದ್ರೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ.
ಉಳಿತಾಯ ಆಗತ್ತೆ ಸರ್.
ನಮಗೆಲ್ಲ ಗೊತ್ತಾಗೋಯ್ತು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನೀವು ನೋಡ್ತಾ ಇದ್ರಲ್ಲ, ನಾನಿವಾಗ Kumar's Motors ಹತ್ರ ಬಂದಿದ್ದೀನಿ. Kumar's Motors ಲಾಲ್ಬಾಗ್ ಹತ್ರ ಇದೆ, ಜೆ ಸಿ ರೋಡ್ ಅಲ್ಲಿ. ಸೊ ಆಲ್ರೆಡಿ ನಾನು ಕೆಲವೊಂದ್ಸಲ ವಿಡಿಯೋ ಮಾಡಿದ್ದೆ. ಇಲ್ಲಿ ಆಫರ್ ಇದೆಯಂತೆ, ಅದು ಏನ್ ಆಫರು ಮತ್ತೆ ಏನೇನ್ ಬೆನಿಫಿಟ್ ಇದೆ ಮತ್ತೆ ಏನು ಎಕ್ಸ್ಟ್ರಾ ಫೀಚರ್ಸ್ ಆಡ್ ಮಾಡಿದ್ದಾರೆ ಎಲ್ಲವನ್ನೂ ನಾವು ತಿಳ್ಕೊಳ್ಳೋಣ. ಸೊ ಬನ್ನಿ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್ ಇಲ್ಲೇ ಇದ್ದಾರೆ.
ನಮಸ್ತೆ ಸರ್. ಸರ್, ಈಗಾಗಲೇ ತಿಳಿಸಿರೋ ಹಾಗೆ ಸೇಮ್ ಮಾಡೆಲ್ನ ನಾವು ಈ ವರ್ಷದಲ್ಲೂ ಬಿಟ್ಟಿದ್ದಾರೆ. ಸೊ ಅದರಲ್ಲಿ ನಿಮ್ಗೆ ಒಂದ್ ಎರಡು ಮೂರು ಪಾಯಿಂಟ್ ಫೀಚರ್ಸ್ ಅಡಿಷನಲ್ ಆಗಿ ಆಡ್ ಆಗಿದೆ ಇದರಲ್ಲಿ. ಸೊ ಮಾಡೆಲ್ ಹೆಸರು ಬಂದು Ape City N X T plus ಅಂತ, C N G vehicle, alternate fuel ಆಗಿ ನಿಮಗೆ ಪೆಟ್ರೋಲ್ ಅನ್ನ ಆಪ್ಷನ್ ಆಗಿ ಕೊಟ್ಟಿದ್ದಾರೆ. ಸೊ ಈ ಗಾಡಿ ನೋಡೋ ತರಾನೇ ನಿಮಗೆ ಸ್ಟೈಲಿಶ್ ಆಗಿ ಬಂದಿದೆ, ನೋಡ್ಬೋದು ನೀವು. ಎರಡು ಹೆಡ್ ಲ್ಯಾಂಪ್ ಬರುತ್ತೆ, ವಿತ್ ಇಂಡಿಕೇಟರ್ ಬರುತ್ತೆ. ಮಡ್ಗಾರ್ಡ್ನ ನೋಡ್ಬೋದು ನೀವು, ವಿತ್ ಟ್ಯೂಬ್ಲೆಸ್ ಟೈರ್ ಕೂಡ ಬಂದಿದೆ.
ಹಾ ಹಾ
ಸೊ ಇಂಡಿಯಾದಲ್ಲಿ ತ್ರೀ ವೀಲರ್ ಸೆಕ್ಟರ್ ಅಲ್ಲಿ ಟ್ಯೂಬ್ಲೆಸ್ ಟೈರ್ ನಮ್ಮಲ್ಲೇ ಫಸ್ಟ್ ಲಾಂಚ್ ಆಗಿದ್ದು.
ಸೊ ಇದೆಲ್ಲ ಮೆಟಲ್ ಇದು?
ಹಾ, ಇದು ಮೆಟಾಲಿಕ್ ಸರ್. ಬೇರೆ ವೆಹಿಕಲ್ ಅಲ್ಲಿ ನೀವು ನೋಡ್ಬೋದು ಪ್ಲಾಸ್ಟಿಕ್ ಯೂಸ್ ಮಾಡಿರ್ತಾರೆ, ನಮ್ದು ಫುಲ್ ಬಾಡಿ ನಿಮ್ಗೆ ಮೆಟಾಲಿಕ್ ಅಲ್ಲೇ ಮಾಡಿದ್ದಾರೆ.
ಹಾ,
ನೆಕ್ಸ್ಟ್ ಮೇನ್ ಸ್ಪೇಸ್ ಬಂದು driver cabin. So driver usually ಜಾಸ್ತಿ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಜಾಸ್ತಿ ಈ ಸ್ಪೇಸಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ನೀವು ನೋಡ್ಬೋದು.
ಹೌದೌದು, ಕರೆಕ್ಟ್.
ಸೊ ಲೆಗ್ ಮೂವ್ಮೆಂಟ್ ನೋಡಿ, ನೀವು ತುಂಬಾ ಈಸಿಯಾಗಿ ಮೂವ್ಮೆಂಟ್ ಮಾಡ್ಬೋದು. ಇನ್ ಕೇಸ್ ನೀವು ಗಾಡಿ ಓಡಿಸಿಲ್ಲ ಅಂದ್ರೂ ಡ್ರೈವರು ಆರಾಮ್ಸೆ ಕೂತ್ಕೊಳ್ಬೋದು.
ಸೊ ಆರಾಮ್ಸೆ ಕೂತ್ಕೋಬಹುದು.
ನೋಡ್ಬೋದು, ಸ್ಟೈಲಿಶ್ ಡ್ಯಾಶ್ ಬೋರ್ಡ್ ಅನ್ನ ಹೊಂದಿದೆ ಇದು. ಡ್ರೈವರು ಕಂಫರ್ಟಬಲ್ ಆಗಿ ಗಾಡಿನ ಓಡಿಸ್ಬೋದು ಇದರಲ್ಲಿ. ಸೊ ಹಾಗೆ ಬ್ಯಾಕ್ ಸೈಡ್ ನೀವು ನೋಡ್ಬೋದು, ಎರಡು ಸೇಫ್ಟಿ ಡೋರ್ನ ಕೊಟ್ಟಿದ್ದಾರೆ.
ಓಕೆ, ಎರಡು ಸೈಡು ಕೂತ್ಕೋಬೋದಲ್ಲ?
ಹಾ ಹೌದೌದು, ಎರಡು ಸೈಡ್ ಓಪನ್ ಮಾಡಿ ಕೂತ್ಕೊಳ್ಬೋದು.
ಎರಡು ಸೈಡ್ ಇಳಿಬೋದು.
ಸೇಫ್ಟಿ ಡೋರ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಸೀಟಿಂಗ್ ಪೊಸಿಷನ್ ಬಂದು ಎಷ್ಟು ಫ್ರೀ ಆಗಿ ನೀವು ಲೆಗ್ ಮೂವ್ಮೆಂಟ್ ಅನ್ನ ಇಲ್ಲಿ ಮಾಡ್ಬೋದು.
ಹಾ, ಇಲ್ಲೆಲ್ಲ ಫುಟ್ ಬೋರ್ಡ್ ಎಲ್ಲ ತುಂಬಾ ಗ್ಯಾಪ್ ಇದೆ.
ಅಂದ್ರೆ ಮೂರು ಜನ, ಹೌದೌದು, ಆರಾಮ್ಸೆ ನೀವು ಇಲ್ಲಿ ತುಂಬಾ ಕಂಜೆಸ್ಟೆಡ್ ಆಗಿ ಕೂತ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಆರಾಮ್ಸೆ ಕೂತ್ಕೋಬಹುದು. ಮೂರು ಜನ ಆರಾಮ್ಸೆ ಇಲ್ಲಿ ಕೂತ್ಕೊಳ್ಳೋಕೆ ಫೆಸಿಲಿಟಿ ಇದೆ. ಬ್ಯಾಕ್ ಸೈಡ್ ನೋಡೋದಾದ್ರೆ ನೀವು ಇಲ್ಲಿ ಸ್ವಲ್ಪ ಸ್ಪೇಷಿಯಸ್ ಕೊಟ್ಟಿದ್ದಾರೆ. ಯೂಶಲಿ ಪರ್ಸನಲ್ ಥಿಂಗ್ಸ್ ಇದ್ದೇ ಇರುತ್ತೆ ಎಲ್ಲರ ಹತ್ರನೂ. ಸೊ ಇಲ್ಲಿ ಆರಾಮ್ಸೆ ನೀವು ಫ್ರೀಯಾಗಿ ಎಷ್ಟು ಬೇಕಾದ್ರೂ ಐಟಮ್ನ ಇಟ್ಕೊಳ್ಳೋ ಅವಶ್ಯಕತೆ
ಆಲ್ಮೋಸ್ಟ್ ಒಂದು ಕಾರಲ್ಲಿ, ಸ್ಮಾಲ್ ಕಾರಲ್ಲಿ ಇರುತ್ತಲ್ಲ, ಅಷ್ಟು ಸ್ಪೇಸ್ ಇದೆ ನಿಮ್ಗೆ.
ಸ್ಪೇಸ್ ಇದೆ, ಡೆಫಿನೆಟ್ಲಿ ಸ್ಪೇಸ್ ಇದೆ ಅಷ್ಟು.
ಹಾ ಮೇಡಮ್, ಇಲ್ಲಿ ಇನ್ನೊಂದು ನಾನು ನೋಡಿದಾಗ ಅನಿಸ್ತು, ಆರಾಮ್ಸೆ ಕೂತ್ಕೋಬಹುದು, ಇಲ್ಲಿ ವ್ಯೂ ಮಾಡ್ಬೋದು, ಸೈಡ್ ವ್ಯೂ ಮಾಡ್ಬೋದು.
ಹೌದು ಹೌದೌದು, ನಿಮ್ಗೆ ಆ ಒಳಗಡೆ ಕೂತ್ಕೊಂಡು ನೀವು ಔಟ್ ವ್ಯೂ ಚೆನ್ನಾಗಿದೆ ನಿಮ್ಗೆ.
ಹಾ, ಯೂಶಲಿ ಹೌದೌದು, ಬಟ್ ಕೆಲವು ಆಟೋದಲ್ಲಿ ಇಲ್ಲ ಈ ತರ ಎಲ್ಲ ನೋಡ್ದಂಗೆ.
ಇವಾಗ ಕಾರಲ್ಲಿ ಯೂಶಲಿ ಬರುತ್ತೆ, ಅದೇ ತರಾನೇ ನೀವು ಇಲ್ಲಿ ಕೂತ್ಕೊಂಡು ಆಚೆ ಕಡೆ ನೋಡಿ. ಹೌದೌದು, ನಮ್ಮಲ್ಲಿ ಮಾತ್ರ ಈ ತರದೊಂದು ಫೆಸಿಲಿಟಿ ಕೊಟ್ಟಿರೋದು.
ಹಾ ಹಾ, ವೆರಿ ನೈಸ್ ಆಕ್ಚುಲಿ ಅದು.
ಅಂಡ್ ಟಾಪ್ ರೂಫಿಂಗ್ ಕೂಡ ಇದು, ಇದನ್ನು ಕೂಡ ನಾವೇ ಮಾಡಿ ಕೊಡ್ತೀವಿ. ಸೊ ಇದಕ್ಕೇನು ಅಡಿಷನಲ್ ಖರ್ಚು ನಿಮ್ಗೆ ಬರೋದಿಲ್ಲ.
ಅಂದ್ರೆ ನೀವು ಹೇಳ್ತಿರೋದು ಇದು ಫಸ್ಟ್ ಆಟೋ ಜೊತೆಗೆ ಬಂದ್ಬಿಡತ್ತಾ ಇದು?
ಹೌದೌದು, ನೀವು ಈಗ ಬೇರೆ ಕಡೆ ತಗೊಳ್ಳೋದಾದ್ರೆ ಇದನ್ನ ಸಪರೇಟ್ ಆಗಿ ನೀವು ಹದಿನೈದರಿಂದ ಇಪ್ಪತ್ತು ಸಾವಿರ ಖರ್ಚು ಕೊಟ್ಟು ನೀವು ಮಾಡಿಸ್ಕೋಬೇಕಾಗತ್ತೆ.
ಹಾ ಹಾ,
ಇದು ಬಂದು ನಮ್ದು ಆನ್ ರೋಡ್ ಪ್ರೈಸ್ ಅಲ್ಲಿ ಏನಿದೆ ಅದೇ ಪ್ರೈಸಿಂಗ್ ಅಲ್ಲಿ ನಾವು ಇದನ್ನ ಫುಲ್ಲಿ ಮಾಡಿಕೊಡ್ತೀವಿ.
ವಿತ್ ವಿತ್ ಫಿಟ್ಟಿಂಗ್ ಅದೆಲ್ಲ ಏನೇನಿದೆ ಅದೆಲ್ಲ.
ಹೌದು, ಫುಲ್ ಫಿಟ್ಟಿಂಗ್ ಆನ್ ರೋಡ್ ನೀವು ಗಾಡಿ ಸ್ಟಾರ್ಟ್ ಮಾಡ್ಬೋದು, ಆ ಲೆವೆಲ್ ಅಲ್ಲಿ ನಾವು ನಿಮ್ಗೆ ಇದನ್ನ ಮಾಡ್ಕೊಡ್ತೀವಿ.
ಓಕೆ ಓಕೆ,
ಈ ಆಪೆಸಿಟಿ N X T plus ಬಂದು ನಿಮ್ಗೆ two thirty C C engine ಬರುತ್ತೆ. ಇದರಲ್ಲಿ ಮೈಲೇಜ್ ಬಂದು ನಿಮ್ಗೆ ಪರ್ ಕೆ ಜಿಗೆ ಐವತ್ತು ಕಿಲೋಮೀಟರ್ ನೀವು ಆರಾಮ್ಸೆ ಓಡಿಸ್ಬೋದು. ಸೊ ಈ ಗಾಡಿಯಲ್ಲಿ ಈ ವರ್ಷದ ಮಾಡೆಲ್ ಅಲ್ಲಿ ನಿಮ್ಗೆ ಒಂದು ಆಡೆಡ್ ಬೆನಿಫಿಟ್ ಇದೆ. ಅದು ಬಂದು ನಿಮ್ಗೆ C N G gas capacity. ಇದು ಬಂದು ನಿಮ್ಗೆ ಆರ್ ಕೆ ಜಿ ಇದೆ. ಈ ಮುಂಚೆ ನಿಮ್ಗೆ ಐದು ಕೆ ಜಿ ಇತ್ತು, ತರ್ಟಿ ಲೀಟರ್ ಕೆಪಾಸಿಟಿ ಇತ್ತು. ಆರು K G C N G ಕೆಪಾಸಿಟಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಫಾರ್ಟಿ ಲೀಟರ್ಸ್ ವಾಟರ್ ಕೆಪಾಸಿಟಿ ಅಥವಾ ಆರು K G C N G gas ಕೆಪಾಸಿಟಿಯನ್ನ ಕೊಟ್ಟಿದ್ದಾರೆ.
ಹೌದಾ? ಈಗ ಅಂದ್ರೆ ಮುಂಚೆಗಿಂತ ಜಾಸ್ತಿ ಆಗಿದೆ. ಸೊ ಏನ್ ಬೆ
ಹೌದು, ಮುಂಚೆ ನಿಮ್ಗೆ ಮೂವತ್ತು ಲೀಟರ್ ಇತ್ತು, ಐದು ಕೆಜಿ ಇತ್ತು.
ಹಾ ಹಾ,
ಈಗ ಬಂದು ನಿಮ್ಗೆ ನಲ್ವತ್ತು ಲೀಟರ್ ಮತ್ತು ಆರು ಕೆಜಿ ಗ್ಯಾಸ್ ಕೆಪಾಸಿಟಿ ಆಗಿದೆ
ಅದರಿಂದ ಏನು ಯೂಸ್ ಆಗುತ್ತೆ ಮೇಡಮ್ ಜಾಸ್ತಿ ಮಾಡಿದ್ರೆ?
ಸರ್. ಅದರಿಂದ ನೀವು ಇವಾಗ ಸಿ ಎನ್ ಜಿ ಬಂಕಲ್ಲಿ ನೀವು ನೋಡ್ತೀರಾ, ಯೂಶಲಿ ಯಾವಾಗ್ಲೂ ಕ್ಯೂನಲ್ಲೇ ನಿಂತಿರ್ತಾರೆ ಪ್ಯಾಸೆಂಜರ್ ಗಾಡಿಗಳು. ಸೊ ಆ ಆ ತರ ನಿಲ್ಲೋ ಅವಶ್ಯಕತೆ ಇರೋದಿಲ್ಲ. ಅಂದ್ರೆ ಗ್ಯಾಸ್ ಕೆಪಾಸಿಟಿ ಜಾಸ್ತಿ ಇರೋದ್ರಿಂದ ಮೈಲೇಜ್ ಜಾಸ್ತಿ ಕೊಡುತ್ತೆ.
ಸೊ ಎಷ್ಟು ಬರುತ್ತೆ ಟೋಟಲ್ ಇವಾಗ?
ಅಂದ್ರೆ ಒಂದು ಕೆಜಿಗೆ ಐವತ್ತು ಕಿಲೋಮೀಟರ್ ಅಂದ್ರೆ ನಿಮ್ಗೆ ಆರ್ ಕೆಜಿಗೆ ಆಲ್ಮೋಸ್ಟ್ ಮುನ್ನೂರು ಕಿಲೋಮೀಟರ್ ಅಷ್ಟು ನೀವು ಆರಾಮ್ಸೆ ಹೋಗ್ಬಿಟ್ಟು ಬರ್ಬೋದು.
ಮುನ್ನೂರು ಕಿಲೋಮೀಟರ್ ಓಡಿಸ್ಬೋದು. ಸೊ ಹಾಗಾದ್ರೆ ಈಗ ನಾವು ಈಗ ಬೆಂಗಳೂರಿಂದ ಮೈಸೂರಿಗೆ ಹೋಗಿ ಬರ್ಬೋದಾ?
ಮೈಸೂರಲ್ಲ ಸರ್, ಆರಾಮ್ಸೆ ನೀವು ತ್ರೀ ಹಂಡ್ರೆಡ್ ಕಿಲೋಮೀಟರ್ ಯಾವ ಊರಿಗೆ ಬೇಕಾದ್ರೂ ಹೋಗಿ ಬರ್ಬೋದು. ನೀವು ಅಲ್ಲಿ ಮತ್ತೆ ಫ್ಯೂಲ್ ಹಾಕೊಂಡು ಮತ್ತೆ ಬಂದ್ರೆ ಆಲ್ಮೋಸ್ಟ್ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ನೀವು ಆರಾಮ್ಸೆ ಹೋಗಿ ಬರ್ಬೋದು, ಡೆಫಿನೆಟ್ಲಿ ಹೋಗ್ಬೋದು sir.
ಓ, ಫ್ಯೂಯಲ್ ಹಾಕೊಂಡು ಮತ್ತೆ. ಹಾಂ ಹಾಂ okay, five hundred to six hundred ನಾವು ಜರ್ನಿ ಮಾಡ್ಬೋದು. Madam, auto over all okay, but ಇದು ಇದನ್ನ ತಗೊಳ್ಳೋದ್ರಿಂದ ಕಸ್ಟಮರ್ಸ್ಗೆ ಏನು ಬೆನಿಫಿಟ್ ಇದೆ ಮೇಡಮ್?
ಹಾಂ ಸರ್, ಇದು ಕಾಂಪಿಟೇಟರ್ಗೆ ನಾವು ಹೋಲಿಸಿದ್ರೆ ನೀವು ನೋಡ್ಬೋದು ಮೆಟಾಲಿಕ್ ಬಾಡಿ ಇದೆ.
Okay,
ಸೊ ಬೇರೆಯವ್ರದ್ದು ಪ್ಲಾಸ್ಟಿಕ್ ಬರುತ್ತೆ ನಿಮಗೆ.
very very nice.
So over all all body ನಿಮಗೆ ಮೆಟಾಲಿಕಲ್ ಬರುತ್ತೆ.
ಹಾಂ ಹಾಂ
ಅಂಡ್ ನೀವು ಕಾಂಪಿಟೇಟರ್ ಅಲ್ಲಿ ನೋಡ್ರೆ ಈ ಏನಿದೆ ರೂಫ್ ಟಾಪ್, ಇದು ನೀವು ಸಪ್ರೇಟ್ ಆಗಿ ತಗೋಬೇಕಾಗತ್ತೆ. ಅಂದ್ರೆ ನಿಮಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಅವರು ಅಡಿಷನಲ್ ಆಗಿ ಚಾರ್ಜ್ ಮಾಡ್ತಾರೆ ಈ ರೂಫ್ ಟಾಪಿಗೆ.
ಅಂದ್ರೆ ಅದನ್ನ ಹೊರಗಡೆ ಹಾಕ್ಸ್ಕೋಬೇಕು ಅವರು.
ಹೌದು, ಹೊರಗಡೆ ತಗೊಂಡು ಹಾಕ್ಸ್ಕೋಬೇಕಾಗತ್ತೆ. ನಮ್ಮಲ್ಲಿ ಇದು ಫಿಟ್ಟಿಂಗ್ ಆಗೇ ಬರುತ್ತೆ. ಸೊ ಇದಕ್ಕೆ ನೀವು ಎಕ್ಸ್ಟ್ರಾ ಅಡಿಷನಲ್ ಖರ್ಚು ಕೊಡೋ ಅವಶ್ಯಕತೆ ಇರೋದಿಲ್ಲ. ಸೊ ಈ ಗಾಡಿಗೆ ನಾವು ಎನ್ ಬಿ ಎಫ್ ಸಿ ಮತ್ತು ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ನಾವು ಲೋನ್ ಕೊಡ್ತೀವಿ. ಅಕಾರ್ಡಿಂಗ್ ಟು ಅವ್ರ ಸಿಬಿಲ್, ಅವ್ರ ಪ್ರೊಫೈಲ್ ಹೆಂಗಿದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಬೇರೆ ಕಾಂಪಿಟೇಟರ್ ನೋಡಿದಾಗ ನೀವು ಅವರು ಪ್ರೈವೇಟ್ ಫಿನಾನ್ಸಲ್ಲಿ ಮಾಡ್ತಾರೆ. ಅದರಿಂದ ಏನಾಗುತ್ತೆ, ನಿಮಗೆ ಮೂರು ವರ್ಷಕ್ಕೆ ಅಧಿಕ ಅಂದ್ರೂ ಐವತ್ತು ಸಾವಿರದಷ್ಟು ಅಡಿಷನಲ್ ನೀವು ಏನು ಬಡ್ಡಿನ ಕಟ್ಟಿರ್ತೀರಾ. ನಮ್ಮ ಮತ್ತೊಂದು ಮೇಜರ್ ಬೆನಿಫಿಟ್ ಏನಂದ್ರೆ ನಮ್ಮ ಗಾಡಿಗೆ ಗ್ರೀಸಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯೂಶಲಿ ಬೇರೆ ಗಾಡಿಲಾದ್ರೆ ನೀವು ತಿಂಗಳ ತಿಂಗಳ ಗ್ರೀಸಿಂಗ್ ಮಾಡ್ಬೇಕಾಗತ್ತೆ. ಕಡಿಮೆ ಅಂದ್ರೆ ನಿಮ್ಗೆ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಅದಕ್ಕೆ. ಸೊ ಮೂರು ವರ್ಷ ಅಂತ ನೀವು ಕನ್ಸಿಡರ್ ಮಾಡಿದ್ರು ಆಲ್ಮೋಸ್ಟ್ ಹತ್ತು ಸಾವಿರದಷ್ಟು ನೀವು ಬರೀ ಗ್ರೀಸಿಂಗ್ಗೆ ಖರ್ಚು ಮಾಡ್ತೀರಾ. ಸೊ ಅದು ನಿಮ್ಗೆ ಉಳಿತಾಯ ಆಗುತ್ತೆ ಈ ಗಾಡಿಯಲ್ಲಿ.
ಸೊ ಈ ಗಾಡಿಗೆ ಎಷ್ಟು ದಿನ ವಾರಂಟಿ ಇರುತ್ತೆ?
ಸರ್, ಇದು ಕಾಂಪಿಟೇಟರ್ದು ನಾವು ನೋಡೋದಾದ್ರೆ ಅವ್ರದ್ದು ನಿಮ್ಗೆ ಒಂದ್ ವರ್ಷ ವ್ಯಾರಂಟಿ ಬರುತ್ತೆ.
ಓಕೆ,
ನಮ್ ಈ ಗಾಡಿಗೆ ನಾವು ಐದು ವರ್ಷ ವ್ಯಾರಂಟಿಯನ್ನ ಕೊಡ್ತಾ ಇದೀವಿ ಸರ್.
ಮತ್ತೆ ಈ ಸರ್ವಿಸು ಇದೆಲ್ಲ ಹೇಗೆ?
ಈ ಮಂತ್ ಇಂದ ಪರ್ಚೇಸ್ ಮಾಡುವಂತ ಕಸ್ಟಮರ್ಗಳಿಗೆ ಒಂದು ಆಫರ್ ಕೊಟ್ಟಿದ್ದೀವಿ. So one year maintenance free ಕೊಟ್ಟಿದ್ದೀವಿ. ಸೊ ಅಂದ್ರೆ ನೀವು ವರ್ಷಕ್ಕೆ ಆಲ್ಮೋಸ್ಟ್ ಹತ್ತರಿಂದ ಹನ್ನೆರಡು ಸಾವಿರ ಸರ್ವಿಸಿಗೆ ಸ್ಪೆಂಡ್ ಮಾಡ್ತೀರಾ. ಅಂದ್ರೆ ಆಯಿಲ್ ಆಗಿರ್ಬೋದು, ಆಯಿಲ್ ಫಿಲ್ಟರು, ಲೇಬರ್ ಚಾರ್ಜಸ್ ಏನಿರುತ್ತೋ ಅದೆಲ್ಲ ನಿಮಗೆ ಫುಲ್ ಫ್ರೀ ಇರುತ್ತೆ. ಅಂದ್ರೆ one year maintenance full free.
ಅಂದ್ರೆ
Competitor ಅಲ್ಲಿ ನೀವು ನೋಡ್ಬೋದು, ಕಸ್ಟಮರ್ ಬಂದು ಬ್ರೋಕರ್ ಹತ್ರ ಹೋಗ್ತಾರೆ, ಬ್ರೋಕರ್ ಇಂದ ಶೋರೂಮಿಗೆ ಹೋಗ್ತಾರೆ. ಸೊ ಅವಾಗ ನಿಮ್ಗೆ ಬ್ರೋಕರ್ ಹತ್ರ ಹೋದ್ಮೇಲೆ ಅವ್ರು ಸುಮ್ಮನೆ ಮಾಡೋದಿಲ್ಲ, ಯೂಶಲಿ ಹತ್ತರಿಂದ ಹದಿನೈದು ಸಾವಿರ ಚಾರ್ಜಸ್ ಮಾಡೇ ಮಾಡ್ತಾರೆ.
ಓಕೆ
ಸೊ ಆದ್ರೆ ನಮ್ಮಲ್ಲಿ ಆ ತರದ್ದು ನೀವು ಖರ್ಚು ಬರೋದಿಲ್ಲ. ಏನಕ್ಕಂದ್ರೆ ನೀವು ಯೂಟ್ಯೂಬ್ ಇಂದ ಡೈರೆಕ್ಟ್ ಆಗಿ ಕಾಲ್ ಮಾಡಿ ಬರೋದ್ರಿಂದ ಆ ಬ್ರೋಕರೇಜ್ ಚಾರ್ಜಸ್ ಏನಿದೆ ಅದು ನಿಮ್ಗೆ ವಹಿಸೋದಿಲ್ಲ. ಅಂದ್ರೆ ನಿಮ್ಗೆ ಅದು ಬೆನಿಫಿಟ್ ಆಗತ್ತೆ,
ಓಕೆ, ಅಂದ್ರೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ.
ಉಳಿತಾಯ ಆಗತ್ತೆ ಸರ್.
ಓಕೆ,
ಸೊ ಇದೆಲ್ಲ ಬೆನಿಫಿಟ್ಸ್ ನೋಡಿದಾಗ ಒನ್ ಬೈ ಒನ್ ನಾನು ಹೇಳ್ತಾ ಹೋಗ್ತೀನಿ. ಕಾಂಪಿಟೇಟರ್ ಅಲ್ಲಿ ನಿಮ್ಗೆ ಬಡ್ಡಿ ದರ ಜಾಸ್ತಿ ಸಿಗುತ್ತೆ, ನಮ್ಮಲ್ಲಿ ಕಡಿಮೆ ಆಗತ್ತೆ. ಗ್ರೀಸಿಂಗ್ ಅಂತ ನೀವೇನ್ ಎಕ್ಸ್ಟ್ರಾ ಎಕ್ಸ್ಪೆಂಡಿಚರ್ ಮಾಡ್ತೀರಾ ಅದು ನಮ್ಮಲ್ಲಿ ಇರೋದಿಲ್ಲ. ಮತ್ತೆ ನಿಮ್ಗೆ ಒನ್ ಇಯರ್ ಮೇಂಟೆನೆನ್ಸ್ ಫ್ರೀ ಕೂಡ ಬರುತ್ತೆ. ಅದರಿಂದ ನೀವು ಹತ್ತರಿಂದ ಹನ್ನೆರಡು ಸಾವಿರ ಉಳಿಸ್ಬೋದು. ಮತ್ತು ನೀವು ವ್ಯಾರಂಟಿ, ಸೊ ಬೇರೆ ಕಡೆ ನಿಮಗೆ ಒಂದ್ ವರ್ಷ, ತಪ್ಪಿದ್ರೆ ಎರಡು ವರ್ಷ ವ್ಯಾರಂಟಿ ಬರುತ್ತೆ. ಬಟ್ ನಮ್ಮಲ್ಲಿ ಐದು ವರ್ಷ ವ್ಯಾರಂಟಿ ಇದೆ. ಸೊ ಅದು ಒಂದು added benefit. So over all ಎಲ್ಲ ಸೇರಿದ್ರೆ ನಿಮಗೆ ಆಲ್ಮೋಸ್ಟ್ ನಿಮಗೆ ಒಂದು ಲಕ್ಷದ ಹದಿನೈದು ಸಾವಿರದಷ್ಟು ನೀವು ಉಳಿತಾಯ ಮಾಡ್ಬೋದು ನಮ್ಮ ಗಾಡಿ ತಗೊಳ್ಳೋದ್ರಿಂದ.
ಒಂದೇ ಸಲ ಕ್ಯಾಶ್ ಕೊಟ್ಟು ತಗೊಳ್ಳೋದಾದ್ರೆ ಪ್ರೈಸ್ ಎಷ್ಟಾಗುತ್ತೆ?
ಸರ್, ಈ ಗಾಡಿದು ಆನ್ ರೋಡ್ ಪ್ರೈಸ್ ಬಂದು ಎರಡು ಲಕ್ಷದ ಅರವತ್ತೈದು ಸಾವಿರ ಆಗತ್ತೆ. ಅಂದ್ರೆ ಆನ್ ರೋಡ್ ಪ್ರೈಸ್ ಅಂದ್ರೆ ನಿಮ್ಗೆ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಅಂದ್ರೆ ಇನ್ಶೂರೆನ್ಸ್ ಆಗಿರ್ಬೋದು, life time tax, registration charges, I N D number plate, accessories ಮತ್ತೆ ಫೇರ್ ಮೀಟರು, ಪ್ಲಸ್ ಅಡಿಷನಲ್ ಆಗಿ ನಿಮಗೆ ಇದೇನು ರೂಫ್ ಟಾಪ್ ಇದೆ, ಇದೆಲ್ಲ ಸೇರಿ ನಿಮಗೆ ಎರಡು ಲಕ್ಷದ ಅರವತ್ತೈದು ಸಾವಿರ ಆಗತ್ತೆ ಸರ್.
ಓಕೆ, ನಾನು ಸಪೋಸ್ ಲೋನ್ ಮುಖಾಂತರ ಹೋಗ್ತೀನಿ ಅಂದ್ರೆ ಸ್ಟಾರ್ಟಿಂಗ್ ಎಷ್ಟು ಡೌನ್ ಪೇಮೆಂಟ್ ಕಟ್ಟಬೇಕಾಗುತ್ತೆ?
ಹಾ, ಕಸ್ಟಮರ್ ಪ್ರೊಫೈಲ್ ಏನಾದ್ರು ತುಂಬಾ ಚೆನ್ನಾಗಿದೆ ಅಂದ್ರೆ ಕಡಿಮೆ ಬೆಲೆ, ಅಂದ್ರೆ minimum ten thousand down payment ಇಂದ ಶುರು ಆಗುತ್ತೆ ಸರ್.
ಅಷ್ಟೇ, ಬರೀ ಹತ್ತು ಸಾವಿರ ಕೊಟ್ಟರೆ ಸಾಕು ಗಾಡಿ ತಗೋ.
ಹೌದು, ಸಿಬಿಲ್ ಚೆನ್ನಾಗಿದೆ ಅಂದ್ರೆ ಮಿನಿಮಮ್ ಟೆನ್ ತೌಸಂಡ್ ಅಲ್ಲಿ ನೀವು ಈ ಗಾಡಿನ ಪರ್ಚೇಸ್ ಮಾಡ್ಬೋದು.
ಓ, very nice.
Friends, ಈಗಾಗಲೇ ನಾನು ಎಲ್ಲ ಬೆನಿಫಿಟ್ಸು, ಫೀಚರ್ಸು ಮತ್ತೆ ಪ್ರೈಸಿಂಗು, ಡೌನ್ ಪೇಮೆಂಟು ಎಲ್ಲ ಹೇಳಿದ್ದೀನಿ. ಸೊ ಇದೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ನೀವು ಈ ಕೆಳಕಂಡ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ನಮ್ಮ ಶೋರೂಮ್ ಬಂದು ಲಾಲ್ಬಾಗ್ ರೋಡ್ ಪಾಸ್ಪೋರ್ಟ್ ಆಫೀಸ್ ರೋಡ್ನಲ್ಲಿ ಬರುತ್ತೆ. ಹೆಸರು ಬಂದು Kumar's Motors ಅಂತ, ಪಾಸ್ಪೋರ್ಟ್ ಆಫೀಸ್ ರೋಡಲ್ಲಿ ಬರುತ್ತೆ. ಸೊ ಈ ನಂಬರ್ ಕೊಟ್ಟಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಡೈರೆಕ್ಟಾಗಿ ಬರ್ಬೋದು. ನಿಮಗೆ ಅದರ್ ಬೆನಿಫಿಟ್ಸ್ ಕೂಡ ನಿಮ್ಗೆ ಸಿಗುತ್ತೆ.
Okay madam, thank you, thank you very much.
Thank you sir.
Okay friends, ಈಗ ನೋಡಿದ್ರಲ್ಲ ಓವರ್ ಆಲ್ ಗಾಡಿ ಬಗ್ಗೆ ಎಲ್ಲ ಟೆಕ್ನಿಕಲ್ ಫೀಚರ್ಸ್ ಎಲ್ಲ ಹೇಳಿದ್ದಾರೆ ಮೇಡಮ್. ಸೊ ಈ ಗಾಡಿ ನಿಮಗೆ ಇಷ್ಟ ಆಯ್ತು ಅಂದ್ರೆ ನೀವು ಮಾಡ್ಬೇಕಾದ್ರೆ ಇಷ್ಟ. ಈಗ ನಾನು ಶೋರೂಮ್ ಅಡ್ರೆಸ್ ನ ಕೊಟ್ಟಿರ್ತೀನಿ. ಈ ಶೋರೂಮ್ ಅಲ್ಲಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಸೊ ನೀವು ಏನಾದ್ರು ಡೀಟೇಲ್ಸ್ ಬೇಕಂದ್ರೆ ಕೇಳ್ಬೋದು, ಅಥವಾ ವಾಟ್ಸ್ಆಪ್ ಮುಖಾಂತರ ಬೇಕಾದ್ರೂ ತಗೋಬಹುದು. ಅದ್ರ ಜೊತೆಗೆ ನೀವು ನಿಯರೆಸ್ಟ್ ಏನಾದ್ರು ಇದ್ರೆ ವಿಸಿಟ್ ಮಾಡಿನೂ ಸಹ ಎನ್ಕ್ವೈರಿ ಮಾಡ್ಬೋದು. ಅಂಡ್ then ಈ ಗಾಡಿ ನಿಮಗೆ ಬೇಕಂದ್ರೆ ನಿಮಗೆ ಎಸ್ಪೆಷಲಿ ಏನೋ ಸದ್ಯದಲ್ಲಿ ಆಫರ್ ಇದೆಯಂತೆ, ನೀವು ಬೇಗ ಆದಷ್ಟು ಬೇಗ ಹೋಗಿ ಈ ಗಾಡಿನ ಪರ್ಚೇಸ್ ಮಾಡ್ಕೊಳ್ಳೋದ್ರಿಂದ ಕಂಪೇರ್ ಟು ಬೇರೆ ಬ್ರ್ಯಾಂಡ್ ನೀವು ಕಂಪೇರ್ ಮಾಡಿದಾಗ ಸೊ ನಿಮಗೆ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ. ಸೊ ನಿಮ್ಗೆ ಯಾರ್ಯಾರಿಗೆ ಈ ಆಟೋ ತಗೋಬೇಕು ಅಂತ ಅನ್ಕೊಂಡಿರ್ತೀರೋ ಅವರೆಲ್ಲ ಈ ಶೋರೂಮ್ಗೆ ವಿಸಿಟ್ ಮಾಡಿ ಈಗಲೇ, ಇಲ್ಲ ಅಥವಾ ಕಾಂಟ್ಯಾಕ್ಟ್ ಮಾಡಿ.